ನಮಸ್ಕಾರ. ಆ ಬೊಂಬಾಯಿ ಹುಡುಗ ತನ್ನ ಮನೆಗೆ ಬರುವವರೆಗೆ ನಿರ್ಮಳಳಿಗೆ ಪಕ್ಕದ ಮನೆಯ ಸೀತಾ ಮತ್ತು ಅಚ್ಚುವಿನೊಂದಿಗೆ ಸಂಜೆಯ ಹೊತ್ತು ಮನೆಯ ತೋಟದ ಬದಿಯಲ್ಲಿರುವ ಆಲದ ಮರದ ಕೆಳಗೆ ಕುಳಿತು ಹರಟುತ್ತಾ ಮಲ್ಲಿಗೆ ಮಾಲೆ ಕಟ್ಟುವುದನ್ನು ಬಿಟ್ಟರೆ ಇನ್ನೇನೂ ಹೆಚ್ಚು ಕನಸುಗಳಿರಲಿಲ್ಲ. ಹೌದು, ಮಲ್ಲಿಗೆ ಮಾಲೆ ಕಟ್ಟುವುದೆಂದರೆ ನಿರ್ಮಲಳಿಗೆ ಅಚ್ಚುಮೆಚ್ಚು. ಮನೆಯ ಹಿತ್ತಲಿನಲ್ಲಿ ಬೆಳೆದ ಮಲ್ಲಿಗೆಯ ತೋಟದಿಂದ ಮಲ್ಲಿಗೆ ಕೊಯ್ದು ಗೆಳತಿಯರೊಡನೆ ಸೇರಿ ಅಷ್ಟುದ್ದ ಮಾಲೆ ಮಾಡಿ ತಾನು ಅತಿಯಾಗಿ ನಂಬುತ್ತಿದ್ದ ಊರಿನ ಗುಡಿಯ ಮಾರಮ್ಮನಿಗೆ ಕೊಡುವುದೆಂದರೆ ಅವಳ ಇಷ್ಟದ ಕಾಯಕ. ಇನ್ನು ಹರಟೆ ಎಂದರೆ ಕೇಳಬೇಕೆ? ತಾನು ಪ್ರೀತಿಯಿಂದ ಸಾಕಿದ್ದ ಮೊಲವನ್ನು ಈರೇಶನ ನಾಯಿ ಬಂದು ತಾನು ಅಡಿಗೆ ಮನೆಯೊಳಗಿರುವ ವೇಳೆಯಲ್ಲಿ ಕಚ್ಚಿಕೊಂದು ಅಮಾನವೀಯವಾಗಿ ತಿಂದು ಹೋದದ್ದು, ತಾನು ಅಮ್ಮನೊಂದಿಗೆ ಸೇರಿ ಬೆಳೆಸಿದ ಬದನೆಗಿಡದಲ್ಲಿ ಏನೋ ಹುಳು ಬಂದು ಬದನೆಗಳನ್ನೆಲ್ಲ ಹಾಳು ಮಾಡಿದ್ದು, ಮುಟ್ಟಾದ ಆ ಮೂರು ದಿನಗಳಲ್ಲಿ ಮನೆ ಹೊರಗಿನ ಕರಂಟೇ ಇಲ್ಲದ ಕೋಣೆಯಲ್ಲಿ ಮಾರಪ್ಪ ಹೇಳುತ್ತಿದ್ದ ಅದೇ ಭೂತದ ಸುಯ್ ಸುಯ್ ದನಿಗೆ ನಿದ್ದೆ ಇಲ್ಲದೆ ಬೆದರಿ ಕುಳಿತದ್ದು, ಸಿದ್ದೇಶ ತನ್ನ ಮನೆಯ ಮುಂದಿನ ಓಣಿಯಲ್ಲಿ ಹಾದು ಹೋಗುವಾಗ ಹಲ್ಲು ಕಿಸಿದು ನಕ್ಕು ಒಂದು ಕಣ್ಣನ್ನು ಮುಚ್ಚಿದ್ದು, ಪಕ್ಕದ ಮನೆ ಪಾರ್ವತಿ ರಾಮಯ್ಯನೊಡನೆ ಓಡಿ ಹೋದದ್ದು, ಹೀಗೆ ಅವಳಿಗೆ ಹರಟುವುದಕ್ಕೆ ನೂರಾರು ವಿಷಯಗಳು ಅವಳ ಹೃದಯದೊಳಗಿನ ಬತ್ತಳಿಕೆಯಲ್ಲಿ ಸಾಲುಗಟ್ಟಿ ನಿಲ್ಲುತ್ತಿದ್ದವು. ಈ ಎಲ್ಲ ವಿಷಯಗಳಲ್ಲೂ ಅವಳನ್ನು ಬಹಳ ಕಾಡಿದ್ದು ಎಂದರೆ ಎರಡೇ ಎರಡು ವಿಷಯಗಳು. ಮುಟ್ಟಿನ ದಿನಗಳಲ್ಲಿ ಬೆದರಿಸುತ್ತಿದ್ದ ಮಾರಪ್ಪ ಹೇಳುತ್ತಿದ್ದ ಅದೇ ಭೂತ, ಇನ್ನೊಂದು ಎಂದರೆ ಕಣ್ಣು ಹೊಡೆಯುತ್ತಿದ್ದ ಸಿದ್ದೇಶ. ಅವನಿಗೆ ನನ್ನ ಮೇಲೆ ಪ್ರೀತಿ ಇರಬಹುದು, ಆದರೆ ಅವನ ಆಣೆ ಸೊಂಡಿಲಿನಂಥ ಅಷ್ಟುದ್ದ ಮೊಗ ಮೂಗನ್ನು ನೋಡಿದರೆ ಪ್ರೀತಿ ಯಾರಿಗಾದರೂ ಹುಟ್ಟಿತಾ? ಅದಿರಲಿ, ತಾನು ಆತನನ್ನು ಮದುವೆಯಾದರೂ ಮುಟ್ಟಾಗುವ ಮೂರು ದಿನಗಳಲ್ಲಿ ಹೊರಗಿನ ಮನೆಯಲ್ಲಿ ಮಲಗುವುದು ನಿಲ್ಲುವುದೇ ಇಲ್ಲವಲ್ಲ. ಇದು ಅವಳನ್ನು ಪದೇ ಪದೇ ಕಾಡುತ್ತಿದ್ದ ಪ್ರಶ್ನೆಗಳು. ನಿರ್ಮಲಳ ಅಂತಹ ಸಮಸ್ಯೆಗಳಿಗೆ ಸೀತಾ ಮತ್ತು ಅಚ್ಚುವಿನಲ್ಲಿ ಕೆಲವು ಸಿದ್ಧ ಪರಿಹಾರಗಳಿರುತ್ತಿದ್ದವು. ಅವನ ಉದ್ದನೆಯ ದಪ್ಪ ಮೂಗು ಇಷ್ಟು ಚೆಂದದ ನಿರ್ಮಳಳಿಗೆ ಸರಿಹೊಂದದು ಎಂದವರ ನಿಸ್ಸಂಶಯ ನಿಲುವು. ಏನಿದ್ದರೂ ಇಷ್ಟು ಚೆಂದದ ನಿರ್ಮಳಳಿಗೆ ಪೇಟೆಯ ಜೀನ್ಸ್ ಪ್ಯಾಂಟ್, ಕೂಲಿಂಗ್ ಗ್ಲಾಸ್ ಹಾಕಿಕೊಂಡು ಶೋಕಿಯ ಹುಡುಗನೇ ಸಿಕ್ಕಿಯಾನು ಎಂದು ಅವರ ಅಂಬೋಣ. ಅದೇನೇ ಆದರೂ ನಿರ್ಮಲಳ ಇಂತಹ ಕೆಲವು ಸಂದೇಹಗಳಿಗೆ ಸಮಾಧಾನಕರವಾದ ಉತ್ತರ ಸಿಕ್ಕಿದ್ದು ಬೊಂಬೈ ಹುಡುಗ ಬಂದ ಮೇಲೆಯೇ. ಬೊಂಬೈ ಹುಡುಗ ಬಂದದ್ದು ಅದೇನೋ ಹಳ್ಳಿಗಳ ಬಗ್ಗೆ ಸಂಶೋಧನೆಯ ಉದ್ದೇಶದಿಂದ. ಏನು ಎಂದು ಹತ್ತನೇ ಕ್ಲಾಸ್ ದಾಟಿರದ ನಿರ್ಮಲಳಿಗೂ ಸರಿಯಾಗಿ ತಿಳಿಯದು. ಆ ಬೊಂಬೈ ಹುಡುಗ ಅಪ್ಪನ ದೂರದ ಸಂಬಂಧಿ ಮಗನಂತೆ. ಉಳಿದುಕೊಳ್ಳಲು ಯಾವುದೋ ಬಾಡಿಗೆ ಮನೆ ವ್ಯವಸ್ಥೆಯಾದರೂ ಸಿದ್ದನಹಳ್ಳಿಯಂಥ ಕುಗ್ರಾಮದಲ್ಲಿ ಇರುವುದಾದರೂ ಎಲ್ಲಿ? ಬಂದ ಅತಿಥಿಗಳಿಗೆ ಆಸರೆ ಕೊಡದಷ್ಟು ಸಣ್ಣ ಮನಸ್ಸೇ ನಿರ್ಮಲಳ ಅಪ್ಪ ನರಸಿಂಹರದು. ಅಂತೂ ಇಂತೂ ಬೊಂಬಾಯಿ ಹುಡುಗ ಎರಡು ತಿಂಗಳ ಮಟ್ಟಿಗೆ ಬಂದು ನರಸಿಂಹರ ಮನೆಯಲ್ಲಿ ಬೀಡುಬಿಟ್ಟನು. ಏನೇ ಆದರೂ ಈ ಪಟ್ಟಣದ ಹುಡುಗ ಬಂದಾಗ ತನ್ನದೇ ಪುಟ್ಟ ಲೋಕದಂತಿದ್ದ ತನ್ನ ಕೋಣೆಯನ್ನು ಬಿಟ್ಟುಕೊಡಬೇಕಾಗಿ ಬಂದದ್ದು ಮಾತ್ರ ನಿರ್ಮಲಳಿಗೆ ಇರುಸು ಮುರುಸಾದದ್ದಂತೂ ಸುಳ್ಳಲ್ಲ. ಏನೇ ಆದರೂ ಅತಿಥಿ ದೇವೋಭವ ಅಲ್ಲವೇ? ಇನ್ನು ಈ ಬೊಂಬಾಯಿ ಹುಡುಗನ ಬಗ್ಗೆ ಹೇಳುವುದಾದರೆ ಹೆಚ್ಚು ಮಾತಿಲ್ಲದ ಮೌನಿ ಹುಡುಗ. ಕಡಿಮೆ ಮಾತು, ಹಳ್ಳಿಗೆ ಒಗ್ಗಲಾರದ ಮನಸ್ಥಿತಿಯೇ ತಿಳಿಯದು. ಅವನು ಹಾಕುವ ಉದ್ದನೆಯ ರೆಡಿಮೇಡ್ ಚಡ್ಡಿ ಮತ್ತು ಟೀ ಶರ್ಟ್ ಸಿದ್ದನಹಳ್ಳಿಯ ಯುವಕರ ಕಣ್ಣಿಗೆ ಸೋಜಿಗ ಮತ್ತು ತಮಗೆ ಇರದ ಈ ಭಾಗ್ಯದ ಬಗ್ಗೆ ಅವರ ಮನದೊಳಗೆ ಆಸೆಗಳ ಗೋಪುರವೇ ಉದ್ಭವಿಸಿದವು.
ತನ್ನದೇ ಮನೆಯಲ್ಲಿ ಇರುವ ಅವನನ್ನು ಅವನ ಚಲನವಲನಗಳನ್ನು ನಿರ್ಮಲ ಕದ್ದುಮುಚ್ಚಿ ನೋಡಿ ತನ್ನ ಗೆಳತಿಯರ ಬಳಿ ಮಲ್ಲಿಗೆ ಹೂವು ಕಟ್ಟುವ ವೇಳೆ ವರದಿ ಒಪ್ಪಿಸದೆ ಇರ್ತಾಳೆಯೇ? ನಿಜವಾಗಿಯೂ ಹೇಳುವುದಾದರೆ ಅವಳಿಗೆ ಆ ಬೊಂಬಾಯಿ ಹುಡುಗನ ಬಗ್ಗೆ ಅಂತಹ ವಿಶೇಷ ಭಾವನೆಗಳೇನೂ ಇರದಿದ್ದರೂ ಅವನ ಮಾತು ನಡತೆಗಳ ಬಗ್ಗೆ ಕೌತುಕವೋ ಕೌತುಕ. ಎಷ್ಟಾದರೂ ಪಟ್ಟಣದ ಹುಡುಗನಲ್ಲವೇ? ಇನ್ನು ನಿರ್ಮಲಳ ಬಟ್ಟೆ ಒಗೆಯಲೆಂದು ಊರಿನ ಕೆರೆಯ ಕಡೆಗೋ, ಕಟ್ಟಿದ ಮಲ್ಲಿಗೆಯ ಮಾಲೆಯನ್ನು ಮಾರಮ್ಮನ ಗುಡಿಗೆ ನೀಡಲೆಂದು ಹೋಗುವಾಗ ಸಿಕ್ಕ ಸಿಕ್ಕ ಹೆಂಗಳೆಯರೆಲ್ಲ ಪ್ಯಾಟೆ ಹುಡುಗನ ಬಗ್ಗೆಯೇ ತಮ್ಮ ಮೂಗಿಗೆ ಬೆರಳಿಟ್ಟುಕೊಂಡು ಕೇಳುವಾಗಲೆಲ್ಲ ಅವರ ಪ್ರಶ್ನೆಗಳಿಗೆ ಉತ್ತರಿಸುವುದೆಂದರೆ ಅವಳಿಗೂ ಒಂದು ಸೋಜಿಗ. ಇನ್ನು ಅಚ್ಚು ಮತ್ತು ಸೀತಾ ಮಲ್ಲಿಗೆ ಹೂವು ಕಟ್ಟುವಾಗಲೆಲ್ಲ ನಿನ್ನ ತಲೆಗೂ ಮಲ್ಲಿಗೆ ಹೂವು ಮುಡಿಸಿದಾನೇನೇ ಆ ಪೇಟೆ ಹುಡುಗ ಎಂದು ಗೇಲಿ ಮಾಡುತ್ತಿದ್ದರು. ಹೋಗ್ರೆ, ನನ್ನಂಥ ಹಳ್ಳಿ ಗೂಬೆನ ಅವನ್ಯಾಕೆ ಒಪ್ಪಿಕೋಬೇಕು ಎಂದು ವಾಸ್ತವ ಗ್ರಹಿಸಿಕೊಂಡು ಅವರ ಬಾಯಿ ಮುಚ್ಚಿಸುತ್ತಿದ್ದಳು. ಇನ್ನು ಉದ್ದ ಮೂಗಿನ ಸಿದ್ದೇಶನಿಗೂ ಆ ಪ್ಯಾಟೆ ಹುಡುಗ ಬಂದು ನಿರ್ಮಲಳ ಮನೆಯಲ್ಲಿ ಠಿಕಾಣಿ ಹೂಡಿದ್ದು ಅರಗಿಸಿಕೊಳ್ಳಲಾಗದೆ ಅತೃಪ್ತ ಕಡಲಿನಂತೆ ಚಿಂತಿಸಿ ಚಿಂತಿಸಿ ತನ್ನ ಮೈಯ ದಪ್ಪವನ್ನೇ ಕಳೆದುಕೊಂಡು ಸಣಕಲಾಗಿ ರೋಗಿಷ್ಠನಂತೆ ಕಾಣಲು ತೊಡಗಿದ್ದು ನಿರ್ಮಲಳಿಗೂ ಅವಳ ಗೆಳತಿಯರಿಗೂ ಹಾಸ್ಯಾಸ್ಪದ ವಿಷಯವಾಗಿತ್ತು. ಇನ್ನು ನಿರ್ಮಲಳ ಅಪ್ಪನಿಗೆ ಒಂದೊಮ್ಮೆ ಈರೇಶ ಹೇಳಿದ್ದ, ಪ್ಯಾಟೆ ಹುಡುಗರನ್ನು ತುಂಬ ನಂಬಾರ್ದು, ಹೆಣ್ಣು ಮಗಳಿರುವ ಮನೆ ಎಂದು. ನರಸಿಂಹರಿಗೆ ಈ ಬಗ್ಗೆ ಒಮ್ಮೆ ಭಯವೆನಿಸಿದರೂ ನಂತರದ ಅವನ ದಿನಗಳಲ್ಲಿ ಹಿತಮಿತವಾದ ವರ್ತನೆ ಹಾಗೂ ಮಗಳ ಮೇಲಿದ್ದ ಅಪಾರವಾದ ನಂಬಿಕೆ ಅವನ ಭಯವನ್ನೇ ಬೇರೇ ಇರದಂತೆ ಕಿತ್ತು ಬಿಸಾಕಿದ್ದವು. ಹೀಗೆ ಒಂದು ರೀತಿಯಲ್ಲಿ ಆ ಪ್ಯಾಟೆ ಹುಡುಗನಿಂದಾಗಿ ನಿರ್ಮಲಳೇ ಎಲ್ಲರ ಕೇಂದ್ರಬಿಂದುವಾಗಿದ್ದಳು. ಅದೇನೇ ಆದರೂ ನಿರ್ಮಲಳಿಗೆ ಅದೊಂದು ದಿನ ಆ ಪ್ಯಾಟೆ ಹುಡುಗನ ಬಗ್ಗೆ ಮನಸ್ಸಿನಲ್ಲಿ ಕನಸುಗಳ ಪುಟ್ಟ ಗೂಡೊಂದು ಹುಟ್ಟಿಕೊಳ್ಳಬೇಕಿದ್ದರೆ ಅದರ ಹಿಂದೆ ಒಂದು ಪುಟ್ಟ ಕಾರಣವೂ ಇತ್ತು. ಅದೇನೆಂದರೆ ಆ ಹಳ್ಳಿ ಹುಡುಗಿಯೊಡನೆ ಅದೊಂದು ದಿನ ಯಾರೋ ಸುತ್ತಮುತ್ತಲೂ ಇಲ್ಲದ ಸಂದರ್ಭದಲ್ಲಿ ಆ ಪ್ಯಾಟೆ ಹುಡುಗ ನಿನ್ನ ಹೆಸರೇನು ಎಂದು ಕೇಳಿದ್ದು. ಬಂದು ಇಷ್ಟು ದಿನ ಹೆಸರು ಕೇಳದವನು ಈಗೇಕೆ ಕೇಳಿದ ಎಂಬ ಪ್ರಶ್ನೆಯೊಂದು ಉತ್ತರವಿಲ್ಲದೆ ಅವಳೊಳಗೆಯೇ ಗೊಂದಲ ಮೂಡಿಸಿ ಕಾಡಿ ಪೀಡಿಸಿತ್ತು. ಅದೆಷ್ಟು ಸಲ ಅಪ್ಪ ಅಮ್ಮ ನನ್ನ ಹೆಸರಿನಿಂದ ಕೂಗುತ್ತಿರುತ್ತಾರೆ, ಬೇಕಂತಲೇ ಮಾತನಾಡಬೇಕೆಂದು ತನ್ನ ಹೆಸರನ್ನು ಕೇಳಿದನೇ? ಗೊತ್ತಾಗಲಿಲ್ಲ ನಿರ್ಮಲಳಿಗೆ. ಅಂತೂ ಅವನು ತನ್ನೊಡನೆ ಮಾತನಾಡಿದ ದಿನ ಮುಖಕ್ಕೆ ಮುಖ ಕೊಡುವ ಧೈರ್ಯವಿಲ್ಲದೆ ನಿರ್ಮಲ ಎಂದು ಹೇಳಿ ಮನೆಯೊಳಗೆ ಓಡಿದವಳು ಮತ್ತೆಂದೂ ಮಾತಿಗೆ ಪಕ್ಕನೆ ಸಿಕ್ಕಲಿಲ್ಲ. ಹೀಗೆ ಈ ಎಲ್ಲ ಗೊಂದಲಗಳು ಅವಳೊಳಗೆ ಪುಟ್ಟ ಕನಸನ್ನು ಅವಳಿಗರಿವಿಲ್ಲದೆಯೇ ಹುಟ್ಟುಹಾಕಿದ್ದವು. ಆದರೂ ಮನದೊಳಗೆ ಒಂದು ಸಂದೇಹ, ಈ ಲಂಗ ದಾವಣಿ ಹಳ್ಳಿ ಹುಡುಗಿಯನ್ನು ಪ್ಯಾಟೆ ಹುಡುಗ ಮೆಚ್ಚಿಕೊಂಡನೇ ಎಂಬುದು. ಅಂತೂ ನಿರ್ಮಲಳ ಬದುಕು ಪುಟ್ಟ ಕನಸುಗಳೊಂದಿಗೆ ಸ್ವಚ್ಛಂದವಾಗಿ ಹಳ್ಳಿಯಲ್ಲಿ ತೇಲಿ ಹೋಗುತ್ತಿದ್ದವು. ಇನ್ನು ಮುಟ್ಟಿನ ಸಮಯಗಳಲ್ಲಿ ಮನೆಯ ಹೊರಗಿನ ಕೋಣೆಯಲ್ಲಿ ಕೂರುವ ಮೂರು ದಿನಗಳು ದೆವ್ವದ ಭಯದ ಬದಲಾಗಿ ಮನದೊಳಗೆ ಸಿಹಿ ಕನಸುಗಳು ಚಿಗುರಿಕೊಳ್ಳಲು ಅವಳಿಗೆ ಅರಿಯದಂತೆಯೇ ಆರಂಭಿಸಿ ಅವಳ ಬಹುತೇಕ ಭಯ ಅವಳ ಕರಗಿ ಹೋಗಿದ್ದವು. ಗೆಳತಿಯರೊಂದಿಗಿನ ಮಾತುಕತೆಗಳು ಕರಗಿ ಸಿಹಿ ಭಾವನೆಗಳು ಮುಲಾಜಿಲ್ಲದೆ ಜಾಗ ಪಡೆದುಕೊಂಡಿದ್ದವು. ಸಿದ್ದೇಶನ ಚಡಪಡಿಕೆಗಳು ಅವನಿಗೊಬ್ಬನಿಗೇ ಮೀಸಲಾಗಿ ಇವಳ ಮನದಿಂದ ಮೆಲ್ಲ ಮೆಲ್ಲನೆ ಕಾಲ್ಕಿತ್ತಿದ್ದವು.
ಕದ್ದು ಮುಚ್ಚಿ ಬೊಂಬಾಯಿ ಹುಡುಗನನ್ನು ಅವಳ ಕಣ್ಣುಗಳು ಅವಳಿಗರಿವಿಲ್ಲದೆ ಅರಸುತ್ತಿದ್ದವು. ಆದರೆ ಅವನ ಮನಸ್ಸೇನೋ ಇವಳು ತಿಳಿಯಲೊಲ್ಲಳು. ಆದರೆ ಕಾಲವೇನು ಸುಮ್ಮನೆ ನಿಲ್ಲುವುದೇ? ಆಕೆಯ ಸಂದೇಹಕ್ಕೂ ಉತ್ತರ ಸಿಗುವ ಸಮಯ ಅದೊಂದು ದಿನ ಬಂದೇ ಬಿಟ್ಟಿತ್ತು. ಅದೊಂದು ದಿನ ನಿರ್ಮಲಳ ಅಪ್ಪ ಅಮ್ಮ ಪಕ್ಕದ ಊರಿಗೆ ಯಾವುದೋ ಸಮಾರಂಭದ ನಿಮಿತ್ತ ಕುದುರೆಗಾಡಿಯಲ್ಲಿ ಹೊರಟರು. ನಿರ್ಮಲಳಿಗೆ ಹೋಗಲಾಗಲಿಲ್ಲ. ಕಾರಣ ಅವಳು ಮನೆಯ ಹೊರಗಿನ ಕೊಠಡಿಯಲ್ಲಿ ಹಿಂದಿನ ದಿನವೇ ಕೂತಾಗಿತ್ತು. ಇನ್ನು ಮೂರು ದಿನ ಎಲ್ಲ ಕೆಲಸದಿಂದ ವಿರಾಮವೆಂಬ ಖುಷಿ ಇದ್ದರೂ ಯಾಕೋ ತನ್ನನ್ನು ಈ ಮೂರು ದಿನಗಳಲ್ಲಿ ಅಸ್ಪೃಶ್ಯರಂತೆ ನಡೆಸಿಕೊಳ್ಳುವುದು ಅವಳಿಗೆ ಸಹಿಸಲಾರದ ವೇದನೆಯಾಗಿತ್ತು. ಗೆಳತಿಯರು ಹೇಳುವುದನ್ನು ಕೇಳಿದ್ಲು. ಪಟ್ಟಣದ ಮನೆಗಳಲ್ಲಿ ಈ ಬೇರೆಯೇ ಕೂರಿಸುವುದಿಲ್ಲವಂತೆ, ಅಡುಗೆ ಮನೆಗೂ ಹೋಗಬಹುದಂತೆ, ಮಲಗುವುದು ಎಲ್ಲ ಒಳಗೆಯಂತೆ ಎಂದು. ಬಹುಶಃ ಇದೇ ಕಾರಣಕ್ಕೆ ಇರಬೇಕು ಅವನು ಹೆಸರು ಕೇಳಿದೊಡನೆ ಅವಳೆದೆಯಲ್ಲಿ ಕನಸುಗಳು ಚಿಗುರಿಕೊಂಡದ್ದು. ಒಂದು ವೇಳೆ ಪಟ್ಟಣದ ಹುಡುಗನನ್ನು ವರಿಸಿದರೆ ಭೂತ ದೆವ್ವಗಳು ಒಬ್ಬಂಟಿಯಾದ ನನ್ನನ್ನು ಮತ್ತೆಂದೂ ಕಾಡಲಾರವು ಎಂಬ ಭರವಸೆ ಅವಳಿಗೆ. ಏನೇ ಆದರೂ ಅವಳಿಗೆ ಬೇಕಾದ ಆಹಾರ ನೀರು ಎಲ್ಲವನ್ನೂ ಒದಗಿಸಿ ಅವಳ ಅಪ್ಪ ಅಮ್ಮ ಹೊರಟರು. ಸಂಜೆಯೊಳಗೆ ಆದಷ್ಟು ಬೇಗ ಬರುತ್ತೇವೆ, ಹಾಲು ಕರೆಯುವುದಿದೆ ಎಂದು ಹೇಳಿ ಕುದುರೆಗಾಡಿ ಹತ್ತಿದರು. ಬೊಂಬೈಯ ಹುಡುಗನು ತನ್ನ ಕೆಲಸದ ನಿಮಿತ್ತ ಹೊರಟ. ಇನ್ನು ಸಂಜೆಯವರೆಗೆ ತಾನೊಬ್ಬಳೇ ಒಂದಿಷ್ಟು ಕತೆ ಪುಸ್ತಕ ತಿರುವಿ ಹಾಕಿದ್ಲು, ನಿದ್ದೆ ಮಾಡಿದ್ಲು. ಹಾಗೋ ಹೀಗೋ ಸಂಜೆಯಾಯಿತು. ಅಪ್ಪ ಅಮ್ಮನ ದಾರಿ ಕಾದಳು. ಬೊಂಬಾಯಿ ಹುಡುಗ ಬಂದರೂ ಅಪ್ಪ ಅಮ್ಮ ಯಾಕೋ ಬರಲೇ ಇಲ್ಲ. ದಾರಿಯಲ್ಲಿ ಕುದುರೆಗಾಡಿ ಹಾಳಾಗಿ ಕೈಕೊಟ್ಟಿತ್ತು. ಜೊತೆಗೆ ಜೋರು ಮಳೆ, ಕತ್ತಲಾಗುತ್ತಾ ಬಂತು. ಇಲ್ಲಿಯೂ ಮಳೆ, ಗುಡುಗು ಸಿಡಿಲಿನ ಆರ್ಭಟ ಶುರುವಾಯಿತು. ಕರೆಂಟು ಕೈಕೊಟ್ಟಿತ್ತು. ಕ್ಯಾಂಡಲ್ ದೀಪದ ಬೆಳಕು ಹೊರಗಿನ ಕೋಣೆಯಲ್ಲಿ ನಿರ್ಮಲಳಿಗೆ ಮನ ಏನೋ ಆಸರೆಯಾಯಿತು. ತುಂಬ ಭಯ ಆವರಿಸಿತು. ಹುಡುಗನೋ ಮನೆಯೊಳಗೆ ಹೇಳಿಕೊಳ್ಳುವಂತಿರಲಿಲ್ಲ. ಹಾಗೆ ಕುಳಿತುಕೊಂಡಳು. ನಿರ್ಮಲ ನಡುಗುತ್ತಾ ಕಾಲಿನ ಮೇಲೆ ಏನೋ ಹರಿದಾಡಿದಂತಾಯಿತು. ಮಂದ ಬೆಳಕಿನಲ್ಲಿ ಬಗ್ಗಿ ನೋಡಿದಳು. ಹಾವು! ಭಯದಿಂದ ಕಿಟಾರನೆ ಕಿರುಚಿ ಕೋಣೆಯಿಂದ ಹೊರಬಂದಳು. ಮಳೆಯಲ್ಲಿ ನೆನೆ ಹತ್ತಿದಳು. ಕಿರಿಚಿದ ಧ್ವನಿಗೆ ಆ ಹುಡುಗನು ಓಡಿ ಬಂದ. ಏನಾಯಿತು ನಿರ್ಮಲ ಎಂದ. ನಿರ್ಮಲ ಭಯದಿಂದ ನಡುಗುತ್ತಿದ್ದವಳು ಹಾವು ಹಾವು ಎಂದು ರೂಮಿನೆಡೆ ಕೈ ತೋರಿಸಿದಳು. ಭಯದಿಂದ ನಡುಗುತ್ತಾ ಆ ಮಳೆಯಲ್ಲಿ ನೆನೆಯುತ್ತಿದ್ದವಳನ್ನು ಕಂಡು ಕನಿಕರ ಹುಟ್ಟಿತು ಅವನಿಗೂ. ಬಾ, ಮಳೆಯಲ್ಲಿ ನೆನೆಯಬೇಡ ಎಂದು ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋದ. ತಾನು ಮನೆಯೊಳಗೆ ಹೋಗುವುದು ಹೇಗೆ ಎಂಬ ದ್ವಂದ್ವದಿಂದ ಹೊಸ್ತಿಲಲ್ಲೇ ನಿಂತಳು ನಿರ್ಮಲ. ಪರವಾಗಿಲ್ಲ, ಈಗ ಬಾ ಎಂದು ಕರೆದನು. ಮನದೊಳಗೆ ಭಯದ ಜೊತೆಗೆ ಸಾವಿರಾರು ಪ್ರಶ್ನೆಗಳು. ಅವನು ನನ್ನ ಮುಟ್ಟಿದನಲ್ಲ, ಮೈಲಿಗೆಯಲ್ಲವ ನಾನು? ತಪ್ಪಾಯಿತೇ? ಮನೆಯ ಒಳಗೆ ಬೇರೆ ಬಂದಿದ್ದೇನೆ. ನನ್ನಿಂದ ಅಪಚಾರವಾಗಿದೆಯೇ? ಅವಳ ಮನದ ತೊಳಲಾಟ ಬಹುಶಃ ಅವನಿಗೆ ಅರ್ಥವಾಗಿರಬೇಕು. ನೀನು ಏನೂ ನೊಂದುಕೊಳ್ಬೇಡ, ಮೈಲಿಗೆ ಅನ್ನೋದು ಏನೂ ಇಲ್ಲ, ಅದೆಲ್ಲ ಒಂದು ನಂಬಿಕೆ ಅಷ್ಟೇ ಎಂದು ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಹಣೆಗೊಂದು ಮುತ್ತಿಕ್ಕಿದ.
ನಿರ್ಮಲ, ನನಗೆ ನೀನು ತುಂಬ ಇಷ್ಟವಾದೆ ಎಂದ. ನಿರ್ಮಲಳಿಗೆ ಅವನ ಮಾತು ಒಂದರೆಕ್ಷಣ ನಂಬಲಾಗಲಿಲ್ಲ. ಏನು, ತನ್ನಂತಹ ಹಳ್ಳಿ ಹುಡುಗಿನ ಪ್ಯಾಟೆ ಹುಡುಗ ಇಷ್ಟಪಡುವನೇ? ಮನದೊಳಗೆ ಎಲ್ಲ ಭಾವಗಳು ಕಲಸು ಮೇಲೋಗರವಾದವು. ಅವನನ್ನು ತಬ್ಬಿ ತುಂಬ ಹೊತ್ತು ಅತ್ತೇ ಬಿಟ್ಟಳು ನಿರ್ಮಲ. ಅಳಬೇಡ ಎಂದಷ್ಟೇ ಹೇಳಿ ಸಮಾಧಾನಿಸಿದ ಬೊಂಬಾಯಿ ಹುಡುಗ. ಮುಟ್ಟೆಂಬ ಅಸ್ಪೃಶ್ಯತೆಗೊಂದು ಮಾನವೀಯ ಸ್ಪರ್ಶ ಮೊದಲ ಬಾರಿಗೆ ಸಿಕ್ಕಿತು ನಿರ್ಮಲಳಿಗೆ. ಅವನ ಕಣ್ಣಲ್ಲಿ ಮಾನವೀಯತೆಯ ಬೆಳಕು ಹೊಮ್ಮಿತ್ತು. ಇಬ್ಬರ ಎದೆಯಲ್ಲೂ ಅದಮ್ಯವಾದ ಪ್ರೀತಿ ಚಿಗುರೊಡೆದಿತ್ತು. ಅದೆಷ್ಟು ಹೊತ್ತು ಹಾಗಿದ್ದಳೋ ನಿರ್ಮಲಳ ಮನಸ್ಸು ಹಗುರವಾಗಿತ್ತು. ಸಾವರಿಸಿಕೊಂಡು ನಾನು ಇಲ್ಲೇ ಹೊರಗೆ ಇರುತ್ತೇನೆ, ನಾನು ಒಳಗಿರುವುದು ನೋಡಿದರೆ ರಾದ್ಧಾಂತವಾಗಬಹುದು ಎಂದು ಹೊರಜಗಳಿಯಲ್ಲಿ ನಿಂತಳು. ಅದೆಷ್ಟು ಹೊತ್ತಿನ ಬಳಿಕ ಅಪ್ಪ ಅಮ್ಮ ಮನೆಗೆ ಬಂದರು. ಹಾವಿನ ಭಯದಿಂದ ನಿರ್ಮಲಳಿಗೆ ಅಲ್ಲಿಯೇ ಹೊರಜಗಳಿಯ ಒಂದು ಮೂಲೆಯಲ್ಲಿ ಮಲಗುವ ವ್ಯವಸ್ಥೆಯೂ ಆಯಿತು. ಮುಂದೆ ನಡೆದದ್ದು ನಿರ್ಮಲ ಮತ್ತು ಬೊಂಬಾಯಿ ಹುಡುಗನ ಅದ್ಭುತ ಪ್ರೇಮ ಕಹಾನಿ. ಒಳಗೊಳಗೆ ಚಿಗುರಿದ ಪ್ರೇಮ ಬೆಟ್ಟವಾಗಿ ರೆಕ್ಕೆ ಪುಕ್ಕಗಳು ಸೇರಿಕೊಂಡು ಆ ಪುಟ್ಟ ಊರಿನ ತುಂಬ ಹಬ್ಬಲು ಹೆಚ್ಚು ದಿನಗಳು ಬೇಕಾಗಲಿಲ್ಲ. ಈಗ ನಿರ್ಮಲ ಅವಳ ಗೆಳತಿಯರೊಡನೆ ಹರಟಲು ಹೋಗುತ್ತಿರಲಿಲ್ಲ. ಒಮ್ಮೊಮ್ಮೆ ಬೊಂಬಾಯಿ ಹುಡುಗನ ಜೊತೆ ದಾರಿ ತಿರುವಿನ ಮರದಡಿ ಹರಟುತ್ತಾ ಕೂತಿದ್ದನ್ನು ನೋಡಿದವರಿದ್ದಾರೆ. ಅವನ ಜೊತೆ ಗದ್ದೆ ಬದುವಿನಲ್ಲಿ ನನಗೂ ಜೀನ್ಸ್ ಪ್ಯಾಂಟ್ ಕೊಡಿಸ್ತೀಯಾ ಪಟ್ಟಣಕ್ಕೆ ಬಂದ್ಮೇಲೆ ಎಂದು ಕೇಳುತ್ತಾ ಅವನ ಭುಜದ ಮೇಲೆ ಹೊರಗುತ್ತಿರುವಾಗ ಸಾಕ್ಷಿಯಾದವರಿದ್ದಾರೆ. ಈ ಪ್ರೇಮಕತೆ ನಿರ್ಮಲಳ ಅಪ್ಪನ ಕಿವಿಗೆ ಬೀಳಲು ಹೆಚ್ಚು ದಿನ ಬೇಕಾಗಲಿಲ್ಲ. ಮಗಳನ್ನು ಕರೆದು ಕೇಳಿದ. ನಿರ್ಮಲಳ ಧ್ವನಿಯಲ್ಲಿ ದೃಢತೆ ಇತ್ತು. ನಾನು ಅವನನ್ನೇ ಮದುವೆಯಾಗುತ್ತೇನೆ. ಅವರ ಜೊತೆ ಚರ್ಚಿಸಿದಾಗಲೂ ಒಂದೇ ಉತ್ತರ. ನಾನು ಅವಳನ್ನು ಮೆಚ್ಚಿದ್ದೇನೆ. ಮದುವೆಯಾಗುವುದು ಬೇಡವೆನ್ನಲು ಯಾವ ಕಾರಣವೂ ಇರಲಿಲ್ಲ ನಿರ್ಮಲನ ಅಪ್ಪನಿಗೆ. ಮನೆಯಲ್ಲಿ ಆದಷ್ಟು ಬೇಗ ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬರುವುದು ಒಳ್ಳೆಯದು ಎಂದು ಬೊಂಬಾಯಿ ಹುಡುಗನೊಡನೆ ಹೇಳಿದರು. ಸುಮ್ಮನೆ ಊರಿಡೀ ಸುದ್ದಿಯಾಗುವುದು ಬೇಕಾಗಿರಲಿಲ್ಲ ಅವರಿಗೆ. ನೋಡಿದರೆ ಒಳ್ಳೆ ಹುಡುಗನಂತೆ ಕಾಣಿಸ್ತಾನೆ, ನಂಬೌದಾ ಈ ಪೇಟೆ ಹುಡುಗನನ್ನು ಎಂಬ ಅಳುಕು ಒಳಗೊಳಗೆ. ಸರಿ, ನಾನು ಆದಷ್ಟು ಬೇಗ ಮನೆಯವರೊಡನೆ ಮಾತನಾಡಿ ಮದುವೆ ನಿರ್ಧಾರಕ್ಕೆ ಬರುತ್ತೇನೆ ಎಂದು ಮಾತು ಕೊಟ್ಟ ಹುಡುಗ. ಬಹುಶಃ ಜ್ವಾಲಾಮುಖಿಯಂತೆ ಸ್ಫೋಟವಾಗಬೇಕಿದ್ದ ವಿಷಯ ಸದ್ಯಕ್ಕೆ ಶಾಂತವಾಗಿದ್ದು ನೆಮ್ಮದಿಯಾಗಿತ್ತು. ನಿರ್ಮಲಳಿಗೆ ಊರಿನ ಜಾತ್ರೆಯಂದು ಮಾರಮ್ಮನಿಗೆ ಮಲ್ಲಿಗೆ ಹರಕೆ ಹೇಳಿಕೊಂಡಿದ್ದರಿಂದಲೇ ಪರಿಸ್ಥಿತಿ ಶಾಂತವಾಯಿತೆಂದುಕೊಂಡಳು ಮನದೊಳಗೆ ನಿರ್ಮಲ. ಅಂತೂ ಇಂತೂ ಬೊಂಬಾಯಿ ಹುಡುಗ ತನ್ನೂರಿಗೆ ಹೋಗುವ ಸಮಯವು ನಾಗಲೋಟದಿಂದ ಹತ್ತಿರ ಬಂದಿತ್ತು. ಆದಷ್ಟು ಬೇಗ ಬರ್ತೇನೆ ನಿರ್ಮಲ, ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ತಲೆ ಸವರಿ ಹೋದನು. ಕಣ್ಣಂಚಿನಲ್ಲಿ ತುಂಬಿಕೊಂಡ ಕಣ್ಣೀರೇ ಅವಳು ಹೇಳಬೇಕಾದುದೆಲ್ಲವನ್ನು ಹೇಳಿದ್ದವು. ಬೇಗ ಬರ್ತೀನಿ ಎಂದು ಹೋದ ಬೊಂಬಾಯಿ ಹುಡುಗನ ಸುದ್ದಿಯೇ ಇಲ್ಲ. ಹಲವಾರು ತಿಂಗಳುಗಳೇ ಕಳೆದಿವೆ. ಸದಾ ಲವಲವಿಕೆಯಿಂದ ಇರುತ್ತಿದ್ದ ಆ ಮನೆಯ ಮಗಳು ನಿರ್ಮಲ ಮಾತ್ರವಲ್ಲ, ಎಲ್ಲರ ಮುಖದ ಮೇಲೆಯೂ ಕಲೆಯು ಕುಂದಿದೆ.
ನಿರ್ಮಲಳಂತೂ ಮನೆಯ ಹೊರಗೆ ಕಾಲಿಡದೆ ತಿಂಗಳುಗಳಾಗಿವೆ. ಊರಿಗೆ ಮುಖ ತೋರಿಸುವುದಾದರೂ ಹೇಗೆ? ಎಂಟು ತಿಂಗಳ ಗರ್ಭದೊಳಗೆ ನನ್ನನ್ನು ಹೊರಗೆ ಕರೆದುಕೋ ಎಂದು ಮಗು ಮಿಸುಕಾಡುತ್ತಿದೆ. ಇನ್ನು ನಿರ್ಮಲಳ ತಂದೆ ಮಾತನ್ನೇ ಮರೆತಿದ್ದಾನೆ. ಅವರ ಆಪ್ತರಾದ ಹೀರೇಶ ಮತ್ತು ಮಾರಪ್ಪನೊಡನೆಯೂ ಮಾತನಾಡುವುದಿಲ್ಲ. ಮಾತನಾಡುವುದು ಈಗ ಹೇಗೆ? ಮಗಳ ಪ್ರಾಯವನ್ನು ಲೆಕ್ಕಿಸದೆ ಅವಳ ಮೇಲೆ ಭರವಸೆ ಇರಿಸಿದ್ದಕ್ಕೆ ಸಿಕ್ಕ ಪ್ರತಿಫಲ. ಹೋಗ್ಲಿ, ಅವಳು ಬಸುರಿ ಎಂದು ಗೊತ್ತಾದಾಗ ಸೀತಜ್ಜಿ ಬಸಿರು ಬಿದ್ದು ಹೋಗಲು ಮದ್ದು ಕೊಡುತ್ತೇನೆಂದರು. ನಿರ್ಮಲ ಸುತರಾಂ ಒಪ್ಪಲಿಲ್ಲ. ಇಂದಲ್ಲ ನಾಳೆ ಅವನು ಬರುತ್ತಾನೆ ಎಂಬ ನಂಬಿಕೆ. ಈ ಪ್ಯಾಟೆ ಹುಡುಗನ ನಂಬಿದ್ರೆ ಆಗೋದಿಷ್ಟೇ ಎಂಬ ನೋವು ನಿರ್ಮಲಳ ಅಪ್ಪ ಅಮ್ಮನಿಗೆ ಒಂದು ಕಡೆ. ಪ್ಯಾಟೆ ಹುಡುಗನ ನಂಬಿ ಮೋಸ ಹೋದೆ. ಇದಕ್ಕಿಂತ ಮೊದಲು ಹೆದರಿ ಮಲಗಿದ್ರೇನು ಹಳ್ಳಿ ಹುಡುಗನನ್ನೇ ಮದುವೆಯಾಗುವುದು ಒಳ್ಳೆಯದಿತ್ತು ಎಂಬ ಭಾವ ನಿರ್ಮಲಳಿಗೆ. ಜೀನ್ಸ್ ಪ್ಯಾಂಟಿಗೆ ಮಣ್ಣು ಮಸಿ ಹಾಕದಿದ್ದರೇನಂತೆ, ಒಂದು ಸ್ವಲ್ಪ ಮೂಗು ದೊಡ್ಡದಿದ್ದರೂ ಸಿದ್ದೇಶ ಪ್ಯಾಟೆ ಹುಡುಗನ ಹಾಗೆ ಮೋಸ ಮಾಡುವನಲ್ಲ, ನಂಬಿಕೆಗೆ ಹೆಸರಾದವನಲ್ಲ. ಈ ನಮ್ಮ ಪುಟ್ಟ ಹಳ್ಳಿ ಅವನನ್ನೇ ಮದುವೆಯಾಗಬಹುದಿತ್ತು ಎಂಬೆಲ್ಲ ದುಮ್ಮನಗಳು ನಿರ್ಮಲಳ ಮನದ ತುಂಬ. ಈಗ ನಿರ್ಮಲಳ ಗೆಳತಿಯರಾದ ಸೀತಾ ಮತ್ತು ಅಚ್ಚು ಕೂಡ ಮುಖ ಸಿಂಡರಿಸುವವರೇ. ಮೊದಲಿಗೆ ಪ್ರೀತಿ ಎಂದು ಹಂಬಲಿಸುತ್ತಿದ್ದ ಸಿದ್ದೇಶನು ಸೊಂಡಿಲು ಮೂಗನ್ನು ತಿರುವಿ ನಡತೆಗೆಟ್ಟವಳೆಂಬ ಧೋರಣೆಯಿಂದ ಹೋಗುವನು. ಅಪ್ಪ ಅಮ್ಮನಿಗೂ ನಿರ್ಮಲಳ ಮೇಲೆ ಅಸಹ್ಯ ಭಾವ. ಊರಿನ ಮುದ್ದಿನ ಮಗಳಾಗಿದ್ದ ನಿರ್ಮಲ ಈಗ ಎಲ್ಲರ ಕೂಕ ಮಾತಿನ ಕೇಂದ್ರ ಬಿಂದು. ನಡತೆಗೆಟ್ಟ ಹೆಣ್ಣು. ನಿರ್ಮಲಳ ಈ ಘಟನೆಯಾದ ಮೇಲೆ ಆ ಊರಿನ ಹೆಣ್ಣು ಮಕ್ಕಳು ಪ್ಯಾಟೆಯ ಕಾಲೇಜಿಗೆ ಹೋಗುವುದು ಬೇಡವೆಂದು ಮನೆಯಲ್ಲಿ ಕುಳಿತು ಬೀಡಿ ಕಟ್ಟಿ ಮರ್ಯಾದೆ ಉಳಿಸಿದರೆ ಸಾಕೆಂದು ಆ ಊರಿನ ಹಿರಿಯರ ನಿಲುವು. ಕಲಿಯುವ ಆಸೆ ಮನತುಂಬ ಹೊತ್ತ ಹೆಣ್ಣು ಮಕ್ಕಳಿಗೂ ಮುಸಿ ಮುಸಿ ಅಳು. ಜೊತೆಗೆ ನಿರ್ಮಲಳಿಗೊಂದಿಷ್ಟು ಹಿಡಿಶಾಪ. ಇನ್ನು ಪ್ಯಾಟೆ ಮಂದಿಯನ್ನು ನಂಬಾರ್ದು ಎಂದು ನಿರ್ಮಲರಿಂದ ಹಿಡಿದು ಊರಿನ ಬಹುತೇಕ ಹಿರಿ ತಲೆಗಳು ಕೂಡ ಮನದಟ್ಟು ಮಾಡಿಕೊಂಡರು. ಇಲ್ಲವಾದರೂ ಅಷ್ಟು ಸುಹೃದ್ರೂಪಿ ವಿದ್ಯಾವಂತ ಹುಡುಗ ಈ ಹಳ್ಳಿ ಹುಡುಗಿಯನ್ನು ಮದುವೆಯಾಗಲು ಹುಚ್ಚ? ಎಲ್ಲರಲ್ಲೂ ಹುಟ್ಟಿಕೊಳ್ಳುವ ಪ್ರಶ್ನೆಗಳು. ಈಗೀಗ ನಿರ್ಮಲಳಿಗೂ ಇದೇ ಪ್ರಶ್ನೆ ಕಾಡುವುದು. ಒಮ್ಮೊಮ್ಮೆ ನಿರ್ಮಲಳಿಗೂ ಅನಿಸುವುದು, ತಾನು ಊರಿನ ದೇವಿ ಮಾರಮ್ಮನಿಗೆ ಜಾತ್ರೆಗೆ ಮಲ್ಲಿಗೆ ಹರಕೆ ಹೇಳಿದ್ದೇನೆ, ಆದರೂ ಯಾಕೆ ಹೀಗೆಲ್ಲ ಆಯಿತು? ದೇವರು ಎಂಬುದು ಸುಳ್ಳೇ ಆಗಿದ್ರೆ? ಏನೇ ಪ್ರಶ್ನೆಗಳಿದ್ದರೂ ಸಿಗದ ಉತ್ತರಕ್ಕೆ ವಿಧಿಯನ್ನು ತಪ್ಪಿಸಲು ಆ ದೇವರಿಂದಲೂ ಸಾಧ್ಯವಿಲ್ಲ ಎಂದು ನಿಟ್ಟುಸಿರು ಬಿಡುವಳು. ಏನೇ ಆದರೂ ಅಪ್ಪ ನರಸಿಂಹ ಒಂದು ನ ದೃಢ ನಿರ್ಧಾರಕ್ಕೆ ಬಂದಿದ್ದ. ನಿರ್ಮಲ ಕೇಳಿಸಿಕೊಳ್ಳುತ್ತಿದ್ದಾಳೆಂಬ ಅರಿವಿಲ್ಲದೆಯೇ ಮಡದಿಯೊಡನೆ ಮೆಲ್ಲನೆ ಹೇಳುತ್ತಿದ್ದ. ನಿರ್ಮಲಳ ಹೆರಿಗೆ ಆದ ಕೂಡಲೇ ಪಟ್ಟಣದಲ್ಲಿರುವ ಅನಾಥಾಶ್ರಮಕ್ಕೆ ಮಗುವನ್ನು ಸಾಗಿಸುವ ವ್ಯವಸ್ಥೆಯಾಗಿದೆ. ಸೀತಜ್ಜಿ ಸುರೇಶನೊಡನೆ ಮಾತನಾಡಿದ್ದಾಳೆ. ಅವನು ಒಪ್ಪಿಕೊಂಡಿದ್ದಾನೆ. ಹೆರಿಗೆಯ ಬಳಿಕ ಮಗು ಸತ್ತಿದೆ ಎಂದು ನಿರ್ಮಲನ್ನು ನಂಬಿಸುವ ಕೆಲಸ ಸೀತಜ್ಜಿಯೇ ಮಾಡ್ತಾಳಂತೆ. ಮತ್ತೆ ನಿರ್ಮಲ ಚೇತರಿಸಿಕೊಂಡ ಕೂಡಲೇ ಪಕ್ಕದ ಸೀಮೆಯೂರಿನ ಗೌಡರ ಮಗ ಮದುವೆಯಾಗುವುದಾಗಿ ಒಪ್ಪಿಕೊಂಡಿದ್ದಾನೆ. ಅವನ ಪತ್ನಿ ಬಾವಿಗೆ ಬಿದ್ದು ಸತ್ತು ಮಕ್ಕಳಿಬ್ಬರು ಅನಾಥವಾಗಿದ್ದವೆ. ಇನ್ನು ಅವನಿಗೂ ಯಾರು ಹೆಣ್ಣು ಕೊಟ್ಟಾರು?
ಅವನಿಗೆಲ್ಲ ವಿಷಯ ತಿಳಿಸಿದ್ದೇನೆ. ಮದುವೆಯಾದ ಮೇಲೆ ನಿರ್ಮಲಳ ಮನಸ್ಥಿತಿ ಸರಿ ಹೋಗಬಹುದು. ಮಡದಿಗೆ ಮಾತನಾಡಲು ಮಾತುಗಳಿರಲಿಲ್ಲ. ಕೇವಲ ಬಿಕ್ಕುವುದೊಂದೇ ಆ ತಾಯಿ ಹೃದಯದ ದನಿಯಾಗಿತ್ತು. ಈ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ನಿರ್ಮಲಳಿಗೆ ಸಿಡಿಲು ಬಡಿದಂತಾಯಿತು. ನನಗಿನ್ನೊಂದು ಮದುವೆಯೇ? ಅದು ನನ್ನ ಉದರದಲ್ಲಿ ಬೆಳೆಯುವ ಮಗುವನ್ನು ಅನಾಥ ಮಾಡಿ ನನ್ನ ಹೃದಯದಲ್ಲಿ ಇನ್ನೊಬ್ಬನಿಗೆ ಸ್ಥಾನ ನೀಡುವುದು ಸುಲಭವೇ? ಆಗದು. ಇನ್ನು ಉಳಿದಿರುವುದು ಹೇಗಾದರೂ ನನ್ನ ಮಗುವನ್ನು ಉಳಿಸಿಕೊಳ್ಳುವುದು. ಕೂಲಿ ಮಾಡಿ ಆದರೂ ನಾನು ಬದುಕು ನಡೆಸ್ತೇನೆ. ಇಲ್ಲಿಂದ ಹೇಗಾದರೂ ತಪ್ಪಿಸಿಕೊಳ್ಬೇಕು. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಯೋಚಿಸಿದವಳು ನಿರ್ಮಲ. ಇನ್ನು ನನ್ನ ಬದುಕು ನನ್ನದೇ. ಈ ಊರಿಗೆ ವಿದಾಯ ಹೇಳಬೇಕು. ಯಾರ ಕಣ್ಣಿಗೂ ಬೀಳದಂತೆ ನಾನು ಎಲ್ಲಾದರೂ ದೂರ ಹೋಗಬೇಕು. ಬೆಳಿಗ್ಗೆ ನಾಲ್ಕು ಗಂಟೆ ಆಗುತ್ತಿದ್ದಂತೆ ನಾಲ್ಕಾರು ಬಟ್ಟೆಗಳನ್ನು ಪುಟ್ಟ ಬ್ಯಾಗಿನೊಳಗೆ ತುಂಬಿ ಮನೆಯಿಂದ ಹೊರ ನಡೆದಳು ನಿರ್ಮಲ. ಬೆಳಿಗ್ಗೆ ಆಗುವ ಮುಂಚೆ ಊರ ಗಡಿ ದಾಟಿರಬೇಕು. ಇಲ್ಲವಾದರೆ ಯಾರ ಕಣ್ಣಿಗಾದರೂ ಬಿದ್ದೇನು. ಆದರೆ ಎತ್ತ ಪಯಣ ತಿಳಿಯಲೊಲ್ಲದು. ಬದುಕು ಸೆಳೆದತ್ತ. ದೃಢ ನಿರ್ಧಾರ ಮಾಡಿಕೊಂಡಳು. ಬದುಕೆಂದರೆ ಹಾಗೆ ಅಲ್ವೇ, ನಮ್ಮ ಕೈ ಮೀರಿದ ಕವಲುಗಳು. ಉಬ್ಬಿದ ಹೊಟ್ಟೆ ತುಂಬಿಕೊಂಡು ಸಾಧ್ಯವಾದಷ್ಟು ನಡೆಯುತ್ತಿದ್ದಳು. ಸ್ವಲ್ಪ ಬಿರುಸಾಗಿ ದೂರ ಹೋಗುತ್ತಿದ್ದಂತೆ ಯಾರೋ ದೂರದಿಂದ ತನ್ನನ್ನು ಹಿಂಬಾಲಿಸಿ ಓಡಿ ಬರುವುದು ಭಾಸವಾಯಿತು. ಬಹುಶಃ ಅಪ್ಪನಿಗೆ ಗೊತ್ತಾಯಿತು. ಅಲ್ಲ, ಯಾರಾದರೂ ಊರಿನವರು ಹಿಂಬಾಲಿಸಿ ಬರುವುದಾ? ಅಂತೂ ಯಾರೋ ನನ್ನ ನೋಡಿದ್ದಾರೆ ಎಂದು ಖಾತ್ರಿಯಾಯಿತು ನಿರ್ಮಲಳಿಗೆ. ಇವರ ಕೈಗೆ ಬಿದ್ದರೆ ನನ್ನ ಬದುಕೇ ಹಾಳಾಗುವುದರಲ್ಲಿ ಸಂಶಯವಿಲ್ಲ. ಹೇಗಾದರೂ ನನ್ನ ಮಗುವನ್ನು ಉಳಿಸಿಕೊಳ್ಳೇಬೇಕು ಎಂದುಕೊಂಡು ಓಡತೊಡಗಿದಳು. ನಿಂದಲೂ ಓಡಿಕೊಂಡೇ ಬರುತ್ತಿದ್ದಾರೆ. ಭಯವೆನಿಸಿತು. ಸಾಧ್ಯವಿದ್ದಷ್ಟು ಜೋರಾಗಿ ಓಡತೊಡಗಿದಳು. ಆಗಲಿಲ್ಲ. ತುಂಬು ಹೊಟ್ಟೆ ಹೊತ್ತು ಓಡುವುದು ಸುಲಭವಾ? ಪಕ್ಕದ ಮಾರಮ್ಮನ ಗುಡಿಯ ಎದುರು ಪ್ರಜ್ಞೆ ಬಿದ್ದು ಬಿಟ್ಟಳು. ಎಚ್ಚರವಾದಾಗ ಯಾರದೋ ಮಡಿಲಲ್ಲಿ ಮಲಗಿದ ಅರಿವು ಬಂತು. ಅಳುವೇ ಬಂದು ಬಿಟ್ಟಿತ್ತು. ಅಪ್ಪನ ಕೈಯಲ್ಲಿ ಸಿಕ್ಕಿಬಿದ್ದೆ. ತಪ್ಪಿಸಿಕೊಳ್ಳಲು ಅಸಾಧ್ಯ, ಭವಿಷ್ಯವೇ ಕತ್ತಲಾಯಿತೆಂದು ಅಪ್ಪ ಎಂದು ಕರೆಯಲು ಪ್ರಯತ್ನಿಸಿದಳು. ಸರ ಹೊರ ಬರಲಿಲ್ಲ. ಕಣ್ಣೆತ್ತಿ ನೋಡಿದಳು. ಅಪ್ಪನಲ್ಲ, ಅದೇ ಬಾಂಬೆ ಹುಡುಗ ಮಹೇಶ ನಿಂತಿದ್ದ. ಹೆದರಬೇಡ, ನಾನೇ ನಿನ್ನ ಹಿಂಬಾಲಿಸಿ ಬರುತ್ತಿದ್ದದು. ಬೆಳಗಿನ ರೈಲಿನಲ್ಲಿ ನಿಮ್ಮೂರಿಗೆ ಬಂದೆ. ಆಗಲೇ ನಿನ್ನನ್ನು ಕಂಡೆ. ಕ್ಷಮಿಸು, ಕೆಲಸದ ನಿಮಿತ್ತ ನಾನು ಬರುವುದು ತಡವಾಯಿತು. ನಾನು ಹಾಕಿದ ಪತ್ರ ತಲುಪಲಿಲ್ಲವಾ? ಏನಾಯಿತು ಎಂದು ಕೇಳಿದ ನಿರ್ಮಲ. ನಿರ್ಮಲ ಕಣ್ಣಿಂದ ಎರಡು ಹನಿ ಕೆಳಗುರುಳಿದವು. ಎಲ್ಲ ಹೇಳ್ತೇನೆ, ಇನ್ನು ನನ್ನ ಬಿಟ್ಟು ಹೋಗೋಲ್ಲ ತಾನೇ ಎಂದಳು. ಇಲ್ಲ, ನಾನು ನಿನ್ನ ಬಿಟ್ಟು ಹೋಗೋಲ್ಲ ಎಂದು ಅವಳ ಕೈಯ ಮೇಲೆ ಭದ್ರವಾಗಿ ತನ್ನ ಕೈಯನ್ನಿರಿಸಿದ. ಈಗ ಅವಳಲ್ಲಿ ಮಗುವಿನ ಭವಿಷ್ಯದ ಹೊರತಾಗಿ ಹೆಚ್ಚು ಕನಸುಗಳಿರಲಿಲ್ಲ. ಎಂದೋ ಕಳೆದು ಹೋಗಿದ್ದ ಮೊಗದ ನಗು ಮತ್ತೆ ಹುಟ್ಟಿಕೊಂಡಿತ್ತು. ಎದುರಿನಲ್ಲಿದ್ದ ಗುಡಿಯಿಂದ ಮಾರಮ್ಮ ಎಲ್ಲಿ ಮಲ್ಲಿಗೆ ಎಂದು ನಗುತ್ತಾ ಕೇಳುತ್ತಿರುವಂತೆ ಭಾಸವಾಯಿತು. ನಿರ್ಮಲ ಮೆಲ್ಲನೆ ಎದ್ದು ನಿಂತಳು. ಅಂದಿನಿಂದ ಮಾರಮ್ಮ ಸಿದ್ದನಹಳ್ಳಿಯಲ್ಲಿ ಬಹಳ ಪ್ರಸಿದ್ಧಳಾದಳು. ಹೆಣ್ಣು ಮಕ್ಕಳು ಮದುವೆ ವೇಳೆಯಲ್ಲಿ ಮಾರಮ್ಮನಿಗೆ ಮಲ್ಲಿಗೆ ನೀಡುವುದು ಹರಕೆ ರೂಢಿಯಾಯಿತು. ಮಾತ್ರವಲ್ಲ, ಸಂಸಾರ ತೊಂದರೆ ಇರುವ ಹೆಣ್ಣು ಮಕ್ಕಳು ಕೂಡ ಹರಕೆ ಒಪ್ಪಿಸಲು ದೂರದ ಊರಿನಿಂದಲೂ ಮಾರಮ್ಮನ ಬಳಿ ಶರಣಾಗತರಾಗಲು ತಂಡೋತಂಡೋಪವಾಗಿ ಬರುವಂತಾಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.